ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಹಿರಿಯರ ಮಾರ್ಗದರ್ಶನ, ಅಧ್ಯಕ್ಷರ ಸದಸ್ಯರ ಸಲಹೆಯನ್ನು ಪಡೆದುಕೊಂಡು ಕಾರ್ಯನಿರ್ವಹಿಸುತ್ತೇನೆ ಎಂದು ನೂತನ ಮುದ್ದೇಬಿಹಾಳ ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಯಲ್ಲಪ್ಪ ನಾಯಕ್ ಮಕ್ಕಳು ಹೇಳಿದರು. ಅವರು ಪಟ್ಟಣದ ಪುರಸಭೆಯಲ್ಲಿ ಗುರುವಾರ ನಡೆದ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿ ಮಾತನಾಡಿದರು. ಪಟ್ಟಣದಲ್ಲಿ ಕುಡಿಯುವ ನೀರು, ಸ್ವಚ್ಛತೆ, ರಸ್ತೆ ಸೇರಿದಂತೆ ಹಲವು ಕೆಲಸಗಳನ್ನು ಮಾಡುತ್ತೇನೆ ಎಂದರು. ಇನ್ನು ಈ ವೇಳೆ ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದರ, ಪುರಸಭೆ ಅಧ್ಯಕ್ಷ ಮಹಬೂಬ್ ಗೋಳಸಂಗಿ, ಮುಖಂಡ ಗುತ್ತಿಗೆದಾರ ಸಿಬಿ ಅಸ್ಕಿ ಹಾಗೂ ನಾಮನಿರ್ದೇಶಿತ ಸದಸ್ಯ ಗೋಪಿ ಮಡಿವಾಳರ್ ಸೇರಿದಂತೆ ಅನೇಕರು ಮಾತನಾಡಿ ನೂತನ ಸ್ಥಾಯಿ ಸಮಿತಿ ಅಧ್ಯಕ್ಷ ಯಲ್ಲಪ್ಪ ನಾಯಕ್ ಮಕ್ಕಳವರಿಗೆ ಅಭಿನಂದಿಸಿದರು. ಈ ವೇಳೆ ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಉಪಾಧ್ಯಕ್ಷ ಪ್ರೀತಿ ದೇಗ್ನಾಳ್, ಸದಸ್ಯರಾದ ಪ್ರತಿಭಾ ಅಂಗಡಿಗೇರಿ, ಸಹನಾ ಬಡಗೇರ, ಭಾರತಿ ಪಾಟೀಲ್, ಸಂಗಮ ದೇವರಳ್ಳಿ, ಸೋನಾಬಾಯಿ ನಾಯಕ್, ಶಹಜಾದ್ ಬಿ ಹುಣಸಗಿ, ಮುಲಿಮಣಿ ಮಕಾಂದಾರ್ ಸೇರಿದಂತೆ ಹೂ ಮಾಲೆ ಹಾಕಿ ಸಿಹಿ ತಿನ್ನಿಸಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರಣ್ಣ ತಾರ್ನಾಳ್, ರಾಜಶೇಖರ್ ಕರಡಿ, ಟಿ ಭಾಸ್ಕರ್, ಶ್ರೀಶೈಲ್ ಪೂಜಾರಿ, ಮುತ್ತು ರಾಯಗೊಂಡ, ಸಂಗಪ್ಪ ಮಿಲಿಮಣಿ, ಹುಸೇನ್ ಮುಲ್ಲಾ, ಸದಾಶಿವ ಮಠ್, ಹುಲ್ಗಪ್ಪ ನಾಯಕ್ ಮಕ್ಕಳು, ಸಂಗನಗೌಡ ಪಾಟೀಲ್, ಸಮೀರ್ ದ್ರಾಕ್ಷಿ, ಕಲಾಲ್, ಸಂತೋಷ್ ನಾಯ್ಕೋಡಿ, ಬಬ್ಬು ಹುಣಸಗಿ, ಬಸು ವಾಲಿಕಾರ್, ಮುನ್ನಾ ಮಕಾಂದಾರ್, ಬಾಪ್ ಡವಳಗಿ, ಪ್ರಶಾಂತ್ ಕಾಳೆ, ದಾವಲ್ ಗೊಳಸಂಗಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಖುಷಿ ವಿಷಯ ಏನಂದ್ರೆ, ನಮ್ಮ ಸೋದರರಾಗಿರುವಂಥ ಯಲ್ಲಪ್ಪ ನಾಯಕ ಮಕ್ಕಳವರು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ದಾರೆ. ಈ ಪೂರ್ವದಲ್ಲಿ ಅವ್ರ ಮಾವನವರು ಅದೇ ಬಡಾವಣೆಯಿಂದ ಆರಿಸಿಕೊಂಡು ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರಾಗಿದ್ದರು. ಅದೇ ಸ್ಥಾನವನ್ನು ಇವತ್ತು ಅವರ ಹಳೆಯ ತಗೊಂಡಿದ್ದಾರೆ. ಅದಕ್ಕೆ ಖುಷಿ ವಿಷಯ. ಇದನ್ನು ಮಾಡಿರುವಂಥ ನಮ್ಮ ಶಾಸಕರಾಗಿರುವಂಥ ಅಪ್ಪಾಜಿ ನಾಡಗೌಡ ಸಾಹೇಬರು ಎಲ್ಲರಿಗೆ ಅಧಿಕಾರ ಹಂಚಿಕೆ ಆಗಬೇಕು, ಎಲ್ಲ ಸಮುದಾಯದವರನ್ನ ಒಗ್ಗೂಡಿಸ್ಕೊಂಡು ಹೋಗ್ಬೇಕು ಅನ್ನುವಂಥ ನಿರ್ಧಾರದಿಂದ ಕಾಂಗ್ರೆಸ್ ಪಕ್ಷದಿಂದ ಒಮ್ಮತ ಅಧ್ಯಕ್ಷರನ್ನು ಮಾಡುವ ಸಂದರ್ಭದಲ್ಲಿಯೇ ಇವರನ್ನೇ ಸ್ಥಾಯಿ ಸಮಿತಿ ಅಧ್ಯಕ್ಷ ಮಾಡಬೇಕನ್ನುವಂಥ ನಿರ್ಧಾರ ಆಗಿತ್ತು. ಅದರೊಂದಿಗೆ ಎಲ್ಲರೂ ಸಹಕಾರದೊಂದಿಗೆ ಎಲ್ಲ ಸದಸ್ಯರು ಇಲ್ಲಿ ವಿರೋಧ ಪಕ್ಷ ಪಕ್ಷ ಈ ಅಧ್ಯಕ್ಷರಾದ ನಂತರ, ಈ ಪುರಸಭೆ ಅಧ್ಯಕ್ಷರಾದ ನಂತರ ಎಲ್ಲ ಪಕ್ಷದವರು ಒಂದೇ ಅನ್ನುವಂಥ ನಿಟ್ಟಿನಲ್ಲಿ ಇವರು ಅಧಿಕಾರ ವಹಿಸಿಕೊಂಡು ಕಾರ್ಯನಿರ್ವಹಿಸ್ತಾರೆ ಅನ್ನುವಂಥ ಭರವಸೆಯೊಂದಿಗೆ ಶಾಸಕರು ಹೇಳುವಾಗೂ ಸಹಿತ ನೀವು ಅಧಿಕಾರಕ್ಕೆ ಬಂದ ನಂತರ ಇಲ್ಲಿ ಪಕ್ಷ ಯಾವುದೇ ರೀತಿ ಭೇದ ಭಾವ ಇಲ್ಲ, ಎಲ್ಲ ಸದಸ್ಯರು 23 ಸದಸ್ಯರು ಅದರ ಜೊತೆಯಾಗಿ ನಾಮನಿರ್ದೇಶಿತ ಸದಸ್ಯರನ್ನು ಎಲ್ಲರನ್ನು ಒಗ್ಗೂಡಿಸಿಕೊಂಡು ಊರಿನ ಮೂಲಭೂತ ಸೌಕರ್ಯ ಇರ್ಬೋದು, ಇನ್ನಿತರ ಎಲ್ಲ ಸೌಲಭ್ಯಗಳನ್ನು ನೀವು ಒದಗಿಸಿಕೊಡುವಂಥ ಕೆಲಸ ಮಾಡಬೇಕನ್ನುವಂಥ ನಿಟ್ಟಿನಲ್ಲಿ ಅರ್ಹರನ್ನು ಆಯ್ಕೆ ಮಾಡಿರೋದಕ್ಕೆ ಅಪ್ಪಾಜಿ ನಾಡಗೌಡ ಸಾಹೇಬರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ ಈ ಇಬ್ಬರು ಸೇರಿ ಅದರ ಜೊತೆಗೆ ಉಪಾಧ್ಯಕ್ಷರು ಪ್ರೀತಿ ದೇವರಾಳ್ ಅವರು ಸೇರಿ ಮುದ್ದೇಬಿಹಾಳ ಪಟ್ಟಣದ ಸೇವೆ ಅಭಿವೃದ್ಧಿಗೆ ಸೇವೆ ಸಲ್ಲಿಸ್ತಾರೆ ಅಂತೇಳಿ ನಾನು ಎರಡು ಮಾತು.
ಚೇರ್ಮನ್ ಆಗಿ ಆಯ್ಕೆಯಾದ ಯಲ್ಲಪ್ಪ ನಾಯಕ ಮಕ್ಕಳವರಿಗೆ ನಾನು ಗೊತ್ತು ಅಭಿನಂದನೆ ಸಲ್ಲಿಸ್ತೇನೆ.
ಬಹುಮತದಿಂದನೂ ಅವಿರೋಧ?
ಅವಿರೋಧವಾಗಿ ಆಯ್ಕೆ, ಯಾರು ವಿರೋಧ ಯಾರೂ ಇಲ್ಲ. ಇದರಲ್ಲಿ ನಮ್ಮ ಶಾಸಕರಾದ ಅಪ್ಪಾಜಿ ನಾಡಗೌಡರವರು ಸಹಕಾರವಿದೆ, ಅವರ ಹೆಸರು ಮೊದಲೇ ಘೋಷಣೆ ಮಾಡ್ಯಾರ ಅವ್ರು. ಯಾಕಂದ್ರೆ ಎಲ್ಲ ಸಮುದಾಯದಾಗ ಈಗ SC ಸಮುದಾಯ ಆಗ್ಯದ, ಜನರಲ್ ಒಳಗಾಗ್ಯದ, OBC ಒಳಗಾಗ್ಯದ, 2B ಎಲ್ಲದರೊಳಗಾಗ್ಯದ ಅಧ್ಯಕ್ಷ ಪದಕ್ಕೆ. ST ಒಳಗೆ ಆಗಿದ್ದಿಲ್ಲ. ಶಾಸಕರು ಅನುಮೋದನ ಪದ ಮತ್ತು ಫಸ್ಟಿಗೆ ನಮಗೆ ಹೇಳಿದ್ರು, ಎಲ್ಲಪ್ಪ ನಾಯಕ ಮಕ್ಕಳಿಗೆ ಮಾಡ್ರಿ ಅಂತೇಳಿ. ಎಲ್ಲರೂ ಸಹಕಾರ ಮಾಡ್ಯಾರ, ಯಾರೂ ಕ್ಯಾಂಡಿಡೇಟ್ ಅಪೋಸಿಟ್ ಯಾರೂ ಇಲ್ಲ. ಈಗ ನಾವು ಸ್ವಚ್ಛತೆ ಬಗ್ಗೆ ಮೊದಲು ಅವರು ನಾವೇನು ಕೆಲಸ ಮಾಡ್ತಾರೆ ನಮ್ಮ ಜೊತೆಯಲ್ಲಿ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡ್ತೀನಿ ಅಂತ ಕೇಳಿ ಅವ್ರು ವಾದ ಮಾಡ್ಯಾರ. ಅವ್ರ ಜೊತೆಲಿ ನಾನು, ಅವ್ರ ಜೊತೆಯಲ್ಲಿ ಉಪಾಧ್ಯಕ್ಷರು, ನಾವು ಎಲ್ಲ ಸದಸ್ಯರು ಕೂಡ್ಕೇರಿ ಮುದ್ದೇಬಿಹಾಳ ಕುಡಿಯುವ ನೀರು ಮತ್ತು ಸ್ವಚ್ಛತೆ ಮತ್ತು UGD ಮತ್ತು 24x7 ಕೆಲಸ ನಡೆದು ಎಲ್ಲ ಸಾಥ್ ಕೊಟ್ಟು, ಇಬ್ಬರು ಸಾಥ್ ಕೊಟ್ಟು ಎಲ್ಲ ಕೆಲಸ ಮಾಡ್ತಾರೆ. ಇಷ್ಟು ನಾನು ಮಾತು. ಅವರು ಅಧಿಕಾರಿ ಬೇರೆ ಇದ್ದಾರೆ, ಅವ್ರು ನಮ್ಗೆ ಸಂಬಂಧ ಆಗೋದ್ರಿ.
ಇಲ್ಲ, ಅವರು ನಿಮ್ಮನ್ನ ಅಂಡರ್ದಾಗೆ ಬರ್ತಾರೆ.
ಇಲ್ಲ, ಬರ್ತಾರ. ಅವರು ಅಪ್ರೂವಲ್ ತಗೋಬೇಕಷ್ಟೇ. ಅವ್ರು ಏನು ಕಮಿಟಿಯಾಗ ಮೀಟಿಂಗ್ ಮಾಡ್ತಾರ್ರಿ, ನಾವು ಅಪ್ರೂವಲ್ ತಗೋಬೇಕಷ್ಟೇ. ಅವ್ರು ಪ್ರತ್ಯೇಕವಾಗಿ ಮೀಟಿಂಗ್.
ಸ್ಥಾಯಿ ಸಮಿತಿ ಅಧ್ಯಕ್ಷರನ್ನಾಗಿ ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲ ನಮ್ಮ ಅಪ್ಪಾಜಿ ನಾಡಗೌಡ ಸಾಹೇಬರಿಗೂ ಹಾಗೂ ನೂತನ ಅಧ್ಯಕ್ಷರಾದ ಮಹಬೂಬ್ ಹೊಸಂಗಿಯವರಿಗೂ ಹಾಗೂ ಪ್ರೀತಿ ಜಯನಾಳ ಉಪಾಧ್ಯಕ್ಷರಿಗೂ ಹಾಗೂ ಸರ್ವ ಸದಸ್ಯರಿಗೂ ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ನಿಷ್ಠಾವಂತ ಕಾರ್ಯಕರ್ತರಿಗೂ, ನಮ್ಮ ಕಾಮುಗೌಡರ ಬಳಗ, ಗೆಳೆಯರ ಬಳಗದವರಿಗೂ ಹಾಗೂ ನಮ್ಮ ಗುರಣ್ಣ ತಾರಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ನಮ್ಮ ಸೋದರದ ಹುಡುಗಪ್ಪ ಅವರಿಗೂ, ಎಲ್ಲ ಮುದ್ದೇಬಿಹಾಳ ನಗರದ ಎಲ್ಲ ಗಣ್ಯಮಾನ್ಯರಿಗೂ, ಹಿರಿಯರಿಗೂ ಹಾಗೂ ನನ್ನ ಮಹಾಂತೇಶ್ ನಗರ ವಾರ್ಡದ ಮತದಾರರಿಗೂ ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
ಎಷ್ಟು ತಿಂಗಳ ಅವಧಿ ರೀ ನಿಮ್ದು ಅದಕ್ಕೆ?
ಸೌಕರ್ಯಗಳಾದ ನೀರು, ಕುಡಿಯುವ ನೀರು, ರಸ್ತೆ, ಲೈಟು, ಇನ್ನಿತರ ಹಲವಾರು ಸಮಸ್ಯೆಗಳು ಏನೇ ಇದ್ದರೂ ಕೂಡ ಅಧ್ಯಕ್ಷ ಜೊತೆಗೂಡಿ ನಾವು ಕೆಲಸವನ್ನು ಮಾಡ್ಕೊಂಡು ಹೋಗ್ತೀವಿ ತಮ್ಮಲ್ಲಿ.
ಹೊಸ ಯೋಜನೆಗಳು ಏನದ?
ಹೊಸಗಳು ಈಗಾಗಲೇ ಶಾಸಕರ ಅನುದಾನ ತಂದಿದ್ದಾರೆ, UGD ಮತ್ತು 24x7 ಈಗಾಗಲೇ ಕಾಮಗಾರಿ ನಡೆದಿದೆ. ಅವನ್ನ ಸಂಪೂರ್ಣವಾಗಿ ಕೆಲಸ ಮುಗಿಸ್ತೀವಿ.
ಮತ್ತು ಮಾರ್ಕೆಟ್ ಬೇಡಿಕೆ ಏನು?
ತರಕಾರಿ ಮಾರುಕಟ್ಟೆ.
ಇನ್ನು ಬಾಕಿ ಉಳಿದಂಥ 8 ತಿಂಗಳ ಅವಧಿಗೆ ನಮ್ಮ ಯಲ್ಲಪ್ಪ ನಾಯಕ ಅವರು ನಮ್ಮ ಪುರಸಭೆ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಹಾಗೂ ಮಾನ್ಯ ಜನಪ್ರಿಯ ಶಾಸಕರಾದ ಅಪ್ಪಾಜಿ ನಾಡಗೌಡರ ಆಶೀರ್ವಾದದಿಂದ ಅವರಿಗೆ ಈ ಹುದ್ದೆ ಲಭಿಸಿದೆ. ಅವರು ಇನ್ನೂ ಹೆಚ್ಚಿನ ಕೆಲಸ, ಸಾರ್ವಜನಿಕರಿಗೆ ಎಲ್ಲ ಸೌಲಭ್ಯಗಳನ್ನು ಒದಗಿಸಿ ಅವರು ಹೆಸರು ಮಾಡಿಕೊಳ್ಳಿ, ಪಕ್ಷಕ್ಕೂ ಒಂದು ಶಕ್ತಿಯಾಗಿ ಉಳಿತಾರೆಂದು ಭರವಸೆ.
ಮುಖಂಡರು ಮತ್ತು ಶ್ರೀ ಯಲ್ಲಪ್ಪಣ್ಣ ನಾಯಕ್ ಮಕ್ಕಳವ್ರಿಗೆ ನಮ್ಮ ಸಮಸ್ತ ಎಲ್ಲ ಕಾಂಗ್ರೆಸ್ ಪಕ್ಷದ ಮತ್ತು ಪಕ್ಷಾತೀತವಾಗಿ ಎಲ್ಲರೂ ಕೂಡ್ಕೊಂಡು ಇವತ್ತು ಅವರು ಆಯ್ಕೆ ಮಾಡೋದಕ್ಕಾಗಿ ಎಲ್ಲರಿಗೂ ಮೊಟ್ಟ ಮೊದಲು ತುಂಬ ಅಭಿನಂದನೆಗಳು ಸಲ್ಲಿಸೋಕೆ ಇಚ್ಛೆಪಡ್ತೀವಿ. ಈ ಒಂದು ಇವರ ಒಂದು ಆಯ್ಕೆಯಲ್ಲಿ ಸನ್ಮಾನ್ಯ ಮುದ್ದೇಬಿಹಾಳ ಮತಕ್ಷೇತ್ರದ ಶಾಸಕರಾದ ಅಪ್ಪಾಜಿ ನಾಡಗೌಡ ಸಾಹೇಬರು ಒಂದು ಅವರ ವಿಶೇಷ ಕಾಳಜಿ ಮತ್ತು ಈ ಒಂದು ST ಸಮುದಾಯಕ್ಕೆ ಆಗಿದ್ರೆ ಅದಕ್ಕೆ ಒಂದು ವಿಶೇಷ ಮಾಡ್ಬೇಕಂತ ಈಗಾಗಲೇ ಅವರ ಒಂದು ಆದೇಶದಂತೆ ನಮ್ಮ ಪ್ರೀತಿಯ ಅಧ್ಯಕ್ಷರಾದ ಸನ್ಮಾನ್ಯ ಮಹಬೂಬ್ ಗೊಳಸಂಗಿ ಅವರ ಆದಿಯಾಗಿ ಸರ್ವ ಎಲ್ಲ ಪುರಸಭೆ ಸದಸ್ಯರು ಇವತ್ತು BJP ಇರಲಿ, JDS ಇರಲಿ, ಕಾಂಗ್ರೆಸ್ ಇರಲಿ, ಪಕ್ಷಾತೀತವಾಗಿ ಅವರು ಒಂದು ಅವಿರೋಧವಾಗಿ ಆಯ್ಕೆ ಮಾಡಿದ್ದಕ್ಕಾಗಿ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ನಮ್ಮ ಸದಸ್ಯರಿಗೂ ಮತ್ತು ಎಲ್ಲ ಒಂದು ಪಕ್ಷದ ಮುಖಂಡರುಗಳಿಗೂ ಒಂದು ನಾನು ಸ್ವಾಗತ ಬಯಸ್ತೀನಿ. ಅದೇ ರೀತಿ ಎಲ್ಲ ಮಾಧ್ಯಮ ಸ್ನೇಹಿತರಿಗೂ ಬಂದು ನಮ್ಮ ಈ ಒಂದು ಇದಕ್ಕೆ.